Ladies and gentleman, C M ಪಟ್ಟದ ರಾಣಿ ಸಿದ್ದರಾಮಯ್ಯ ಅವರ ಪಕ್ಕದಲ್ಲೇ ಕುಳಿತುಕೊಳ್ತಾಳ ಅಥವಾ DK Shivakumar ಅವರಿಗೆ ವರಮಾಲೆ ಹಾಕ್ತಾಳ ಅನ್ನುವಂತಹ ಸಸ್ಪೆನ್ಸ್ ದಿನೇ ದಿನೇ ಹೆಚ್ಚಾಗ್ತಾ ಇದ್ರು DK Shivakumar ಮಾತ್ರ ಸ್ವಯಂ ವರಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಒಂದಲ್ಲ ಎರಡಲ್ಲ, ನವೆಂಬರ್ ತಿಂಗಳಲ್ಲೇ ಮೂರು ಮುಹೂರ್ತಗಳನ್ನ ಡಿಕೆಶಿ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಅವರಿಗೆ ತುಂಬಾ ಆಪ್ತರಾದ ಭರವಸೆ ಇಟ್ಟಿರುವ ಜ್ಯೋತಿಷಿಯೇ ಈ ಮೂರು ಮುಹೂರ್ತಗಳನ್ನ ಕೊಟ್ಟಿದ್ದಾರಂತೆ. ಅಂದ್ರೆ ಅಲ್ಲಿಗೆ ಯಾರು ಏನಾದ್ರೂ ಹೇಳಿ DK Shivakumar ಅವರಂತೂ ಮುಖ್ಯಮಂತ್ರಿ ಪಟ್ಟಾಭಿಷೇಕಕ್ಕೆ ಶ್ವೇತಾಂಬರಧಾರಿಯಾಗಿ ರೆಡಿಯಾಗಿ ಕುಳಿತಿದ್ದಾರೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ಇದು ಫೋಕಸ್ ಸ್ಪೆಷಲ್ ಸ್ಟೋರಿ. ನಾನು ನಿಶ್ಚಿತ. ಇಡೀ ರಾಜ್ಯ ರಾಜಕಾರಣದ ಕಣ್ಣು ನವೆಂಬರ್ ತಿಂಗಳ ಕಡೆಗಿತ್ತು. ಇದೀಗ ರಾಜ್ಯೋತ್ಸವದ ಮೂಲಕ ನವೆಂಬರ್ ತಿಂಗಳ ಸ್ವಾಗತ ಕೂಡ ಆಗಿದೆ. ಇದೀಗ ಅನೇಕರ ಭವಿಷ್ಯಕ್ಕೆ ನವೆಂಬರ್ ಕೌಂಟ್ ಡೌನ್ ಶುರುವಾಗಿದೆ. ಯಾರು ಮುಖ್ಯಮಂತ್ರಿ ಆಗ್ತಾರೆ, ಯಾರು ಮಂತ್ರಿಗಳಾಗ್ತಾರೆ, ಯಾರು ಅಧ್ಯಕ್ಷರಾಗ್ತಾರೆ ಅನ್ನುವಂತಹ ಪ್ರಶ್ನೆಗಳಿಗೆ ನವೆಂಬರ್ ತಿಂಗಳು ಉತ್ತರವನ್ನ ಕೊಡುತ್ತಾ ಅನ್ನುವಂತಹ ಕುತೂಹಲ ಈಗ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಇದೀಗ DK Shivakumar ಸಿಎಂ ಆಗೋದಕ್ಕೆ ಮುಹೂರ್ತ ನೋಡಿದ್ದಷ್ಟೇ ಅಲ್ಲ, ಹೈಕಮಾಂಡ್ಗೂ ಡೆಡ್ ಲೈನ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಸುದ್ದಿ ಇದೆ. ನೋಡುವಷ್ಟು ನೋಡಿದ್ದಾಯ್ತು, ಕೇಳ್ದಷ್ಟು ಕೇಳಿದ್ದು ಆಯ್ತು, ಸಹಿಸ್ಕೊಳ್ಳುವಷ್ಟು ಸಹಿಸ್ಕೊಂಡಿದ್ದು ಆಯ್ತು ಅಂತ ಡಿಕೆಶಿ ಸೀದಾ ಜ್ಯೋತಿಷಿ ಮುಂದೆ ಕೂತು ಮೂರು ಮುಹೂರ್ತಗಳನ್ನ ನಿಗದಿ ಮಾಡ್ಕೊಂಡಿದ್ದಾರೆ. ನವೆಂಬರ್ ಮೂರನೇ ವಾರದಲ್ಲಿ ಈ ಮೂರು ಘಳಿಗೆಗಳು ಫಿಕ್ಸ್ ಆಗಿದೆ ಅಂತ ತಿಳಿದು ಬಂದಿದೆ. ಈ ಮೂರು ಘಳಿಗೆ ಮಿಸ್ ಆದ್ರೆ ಆಮೇಲೆ DK Shivakumar ಶಿವತಾಂಡವ ಆಡೋದಂತೂ ಗ್ಯಾರಂಟಿ ಅನ್ನುವಂತಹದ್ದು ಬಲ್ಲ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ.
ಮೂರು ಮುಹೂರ್ತಗಳಲ್ಲಿ ನವೆಂಬರ್ ಇಪ್ಪತ್ತೊಂದನೇ ತಾರೀಕಿನ ಬಗ್ಗೆ ಡಿಕೆಶಿಗೆ ಹೆಚ್ಚು ಆಸಕ್ತಿ ಇದೆಯಂತೆ. ಶತಾಯಗತಾಯ ಈ ದಿನವೇ ಪದಗ್ರಹಣ ಮಾಡ್ಬೇಕು ಅಂತ ಡಿಕೆಶಿ ಡಿಸೈಡ್ ಕೂಡ ಮಾಡಿದ್ದಾರೆ. ಈ ಸಲವೂ ಆಗದೆ ಹೋದ್ರೆ ಬಂಡೆ ಬ್ಲಾಸ್ಟ್ ಆಗೋದಂತೂ ಗ್ಯಾರಂಟಿ ಅಂತ ಅವರ ಆಪ್ತ ವಲಯ ಕೂಡ ಹೇಳ್ತಾ ಇದೆ. ನವೆಂಬರ್ ಚಳಿಯಲ್ಲಿ ಯಾರ್ಯಾರಿಗೆ ಡಿಕೆಶಿ ಬಿಸಿಯನ್ನ ಮುಟ್ಟಿಸ್ತಾರೋ ಇಲ್ವೋ ಗೊತ್ತಿಲ್ಲ. ಒಟ್ನಲ್ಲಿ ಈ ಮೂರು ಮುಹೂರ್ತಗಳಲ್ಲಿ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸದೆ ಹೋದ್ರೆ DK Shivakumar ಮೈ ಚಳಿ ಬಿಟ್ಟು ಕಾಂಗ್ರೆಸ್ ಮನೆಗೆ ಬೆಂಕಿ ಹಚ್ಚೋದಕ್ಕೆ ರೆಡಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿ ನವೆಂಬರ್ ಹದಿನಾಲ್ಕನೇ ತಾರೀಕಿನ ಮಕ್ಕಳ ದಿನದಂದು ರಾಜಕೀಯ ಅಂದ್ರೆ ಮಕ್ಕಳಾಟ ಅಲ್ಲ ಅನ್ನುವಂತಹ ಸಂದೇಶವನ್ನ ಡಿಕೆ ಕೊಡಬಹುದು. ಅದೇ ರೀತಿ ಅದೇ ದಿನ ವಿಶ್ವ ಮಧುಮೇಹ ದಿನವೂ ಇದೆ. ಹಾಗಾಗಿ ಆ ದಿನದಿಂದ ಯಾರ್ಯಾರ ಶುಗರ್ ಲೆವೆಲ್ ಯಾವ್ಯಾವ ಮಟ್ಟಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಇನ್ನು ನವೆಂಬರ್ ಹತ್ತೊಂಬತ್ತಕ್ಕೆ ವಿಶ್ವ ಪುರುಷರ ದಿನವೂ ಇದೆ. ಆ ದಿನ ರಾಜಕೀಯದಲ್ಲಿ ತಮ್ಮ ಗಂಡಸ್ತನ ತೋರ್ಸ್ಕೊಳ್ಳೋದಕ್ಕೂ ಡಿಕೆ ಸಹಿತ ಅನೇಕರು ತಯಾರಾಗಬಹುದು. ಒಟ್ಟಾರೆಯಾಗಿ ನವೆಂಬರ್ ತಿಂಗಳಲ್ಲಿ DK Shivakumar ಅವರು ಮೂರು ಮುಹೂರ್ತಗಳು ಸೇರಿದಂತೆ ಇನ್ನು ಕೆಲವು ವಿಶೇಷ ದಿನಗಳು ಸಾಕಷ್ಟು ಕ್ರಾಂತಿಯನ್ನ ಮಾಡಬಹುದು. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.